Hi, hello everyone. ನಿಮಗೆ ಹೇರ್ ಸ್ಟ್ರೈಟ್ ಆಗಬೇಕಾ, ಗ್ಲೌಸಿ ಬರಬೇಕಾ? ಅದಕ್ಕೊಂದು Tips ಇದೆ. ಏನು ಮಾಡಬೇಕು ಅಂತ ನೆಕ್ಸ್ಟ್ ಹೇಳ್ತೇನೆ. ಇದು ಫಸ್ಟ್ ಟ್ರೈಯಲ್ಲಿ ಇಷ್ಟು ಬಂದಿದೆ. ಕೂದಲು ಮಾತ್ರ ನೈಸ್ ಆಗ್ತಿದೆ ಮುಟ್ಟುವಾಗ. ಇದು ನಂದು ಕರ್ಲಿ ಆದ ಕಾರಣ ಇಷ್ಟು ರಿಸಲ್ಟ್ ಬಂತು. ನಿಮ್ಮದು ಸ್ವಲ್ಪ ಕೂದಲು ನೈಸೇ ಆಗಿದ್ರೆ ಉಂಟಲ್ಲ, ಫುಲ್ ಶೈನಿಂಗು, ಮುಟ್ಟುವಾಗಲೇ ನೈಸ್ ಉಂಟು. ಇದಕ್ಕೆ ಏನೆಲ್ಲ ಮಾಡಬೇಕು ಅಂತ ನೆಕ್ಸ್ಟ್ ಹೇಳ್ತೇನೆ ನೋಡಿ. ಬಿಫೋರ್ ಹೇಗಿದೆ ನೋಡಿ, ಶಾಂಪು ಹಾಕುವ ಮುಂಚೆ ಕೂದಲು ಹೇಗಿದೆ ನೋಡಿ. ಎಲ್ಲ curly curly hair. 1 tablespoon sugar, 1 tablespoon oil, coconut oil, 1 shampoo. 1 shampoo ಯಾವುದು ಸಹ ಹಾಕ್ಬೋದು. ವಾಟರ್ ಹಾಕಿ ಮಿಕ್ಸ್ ಮಾಡಿ, ಆಮೇಲೆ ಅಪ್ಲೈ ಮಾಡಬೇಕು ಒಂದು 5 ಮಿನಿಟ್ಸ್ ನಂತರ. ನೋಡಿ, ಹೇರ್ ಪ್ಯಾಕ್ ಹಾಕಿದೆ. ಅದರದ್ದು ಶ್ಯಾಂಪು, ಆಯಿಲ್ ಮತ್ತು ಸಕ್ಕರೆ, ನೀರು, ಇದರ ಮಿಶ್ರಣ. ಇನ್ನು ತಲೆಗೆ ಹಾಕಿ ತೊಳೆದಾದ್ಮೇಲೆ ಯಾವ ರಿಸಲ್ಟ್ ಬರ್ತದೆ ಅಂತ ಮತ್ತೆ ತೋರಿಸ್ತೇನೆ. ಸ್ನಾನ ಆದ ನಂತರ ಕೂದಲು ಹೀಗೆ ಬಂದಿದೆ. ನೈಸ್ ಇದೆಯಲ್ಲ, ಸ್ವಲ್ಪ ಆಗಕ್ಕಿಂತ ಬೆಟರ್. ಇನ್ನು ಒಣಗಿದ ಮೇಲೆ ಗೊತ್ತಾಗ್ಬೋದು ಫುಲ್ ರಿಸಲ್ಟ್.